ಇನ್ವಿಟೇಷನ್ ಇದೆಲ್ಲ ಪ್ರಿಂಟ್ ಆದಮೇಲೆ ಬಂದಿರಲಿಲ್ಲ, ಇಲ್ಲಿ ಪೂಜೆ ಮಾಡಿಸ್ಬೇಕಾಗಿತ್ತು, ಹಂಗಾಗಿ ಬಂದಿದ್ವಿ. ಮತ್ತು ನಮ್ಮ ಮೈಸೂರಲ್ಲೇ ಮದುವೆ, ಸೊ ಮೈಸೂರಲ್ಲೆಲ್ಲ ಇನ್ವಿಟೇಷನ್ ಕೊಡೋಕ್ಕೆ ಶುರು ಮಾಡಬೇಕು. ಈಗ ಹಿರಿಯರಿಗಷ್ಟೇ ಕೊಟ್ಟಿದ್ದೀನಿ ಒಂದಿಷ್ಟು ಜನಕ್ಕೆ. ಹಂಗೆ ಬಂದು ಸುತ್ತೂರಿಗೆ ಹೋಗ್ಬೇಕಾಗಿತ್ತು, ನಮ್ಮ ಸುತ್ತೂರು ಸ್ವಾಮೀಜಿಗಳು ಬರೋಕ್ಕೆ ಹೇಳಿದ್ದಾರೆ, ಇನ್ವೈಟ್ ಮಾಡಬೇಕಿತ್ತು. ಹಂಗೆ ಬೆಟ್ಟಕ್ಕೆ ಬಂದು ಇಲ್ಲಿಂದ ಸುತ್ತೂರಿಗೆ ಹೋಗ್ತಾ ಇದ್ವಿ.
ಸರ್, ಪ್ರಿಪ್ರೇಷನ್ ಹೇಗಿದೆ ಸರ್ ಮದುವೆದು?
ಪ್ರಿಪ್ರೇಷನ್ಸ್ ನಡೀತಾ ಇದೆ. ಅದೇ ಇನ್ವಿಟೇಷನ್ ಕೊಡೋದೇ ಒಂದು ಕೆಲಸ, ಎಲ್ಲರನ್ನೂ ಕರಿಬೇಕಲ್ಲ. ಸೊ ಎಲ್ಲ ಕಡೆ ಹೋಗಬೇಕು, ಕರಿಬೇಕು. ಆದಷ್ಟು ಖುದ್ದಾಗಿ ಎಷ್ಟು ಜನಕ್ಕೆ ಕರೆಯೋಕ್ಕೆ ಆಗುತ್ತೆ ಹಾಗೆ ಟ್ರೈ ಮಾಡ್ತಾ ಇದ್ದೀನಿ ಹೋಗಿ. ಎಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇದೆ, ಎಲ್ಲ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ.
ಸರ್, VIPಗಳಲ್ಲಿ ಯಾರು ಬರ್ತಾ ಇದ್ದಾರೆ ಸರ್ ಪ್ರಮುಖವಾಗಿ?
ಇಲ್ಲ, ಎಲ್ಲರನ್ನೂ ಕರಿತೀನಿ, ಎಲ್ಲ ಹಿರಿಯರನ್ನು ಕರಿತೀನಿ. ಸೊ ಯಾರ್ಯಾರು ಬರ್ತಾರೆ ಈಗ ಇನ್ವೈಟ್ ಮಾಡ್ತೀವಿ. ಬಟ್ ಖಂಡಿತ ಎಲ್ಲರೂ ತುಂಬ ಪ್ರೀತಿಯಿಂದ ಬರ್ತೀನಿ ಅಂತ ಹೇಳ್ತಿದ್ದಾರೆ, ಬರ್ತಾರೆ ಎಲ್ಲ ದೊಡ್ಡವರು.
ಓಕೆ ಸರ್, ಮೇಡಮ್
ಅವ್ರು ಮಾತಾಡ.
ಅಲ್ಲ, ಒಂದು ವಿಷಯ ಪ್ರಿಪ್ರೇಷನ್ ಅಷ್ಟೇ.
ಇಲ್ಲ, ತುಂಬ ಖುಷಿ ಆಗ್ತಾ ಇದೆ. ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಮೈಸೂರು ಅಂದರೆ ನಮ್ಗೆಲ್ಲರಿಗೂ ಒಂದು ನಂಟು. ಸೊ ಚೆನ್ನಾಗಿ ಆಗಲಿ ಅಂತ ಎಲ್ಲರೂ ಬರಬೇಕು.
ಅಲ್ಲ, ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಅವ್ರಿಗೆಲ್ಲ ಯಾವ ರೀತಿ ಇನ್ವಿಟೇಷನ್ ಕೊಡ್ತೀರಾ ಅಂತ, ಅದು ಯಾವ ರೀತಿ ಕರಿತೀರಾ ನೀವೆಲ್ಲ ನೀವು?
ಅವ್ರಿಗೆಲ್ಲ ಎಲ್ಲರಿಗೂ ಕರಿತಾ ಇದೀವಿ ಸರ್. ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗಬೇಕು.